ಬಹಳಷ್ಟು ಸಮಯದಿಂದ ತಾವೆಲ್ಲರೂ ಕೂಡ ಸಮಾಜದ ಸರ್ಕಾರ ನಡೆಸ್ತಕ್ಕಂಥ ಈ ಜಾತಿವಾರು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಬಗ್ಗೆ ಭಾಳ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿ, ಚರ್ಚೆಯಲ್ಲಿ ತಾವೆಲ್ಲ ಭಾಗವಹಿಸಿ ಅನೇಕ ರೀತಿಯ ಸಲಹೆಗಳನ್ನು ತಾವೆಲ್ಲ ಕೊಟ್ಟಿದ್ದೀರಿ. ಒಂದು ಹಲವಾರು ರೀತಿಯ ಅಭಿಪ್ರಾಯಗಳು ಬಂದಿದ್ದಾವೆ, ಎಲ್ಲವನ್ನೂ ಕೂಡ ನಾವು ಗಮನಿಸಿದ್ದೇವೆ. ಒಂದು ಸಭೆಯ ಗಮನ ತರಲಿಕ್ಕೆ ಬಯಸ್ತೇವೆ. ರಾಜ್ಯ ಮಟ್ಟದವರು ಸಭೆ ಮಾಡಬೇಕಿತ್ತು ಅಂತ ಸಲಹೆ ಕೆಲವರು ಹೇಳಿದ್ರು. ರಾಜ್ಯ ಮಟ್ಟದವ್ರು ಮಾಡೋಕ್ಕೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂತಂದರೆ ಅವ್ರ ವ್ಯಾಪ್ತಿ ಬರೋದಿಲ್ಲ. ಆಯಾ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಸಮಾಜದವರೇ ನಾವೇ ಜವಾಬ್ದಾರಿ ತಗೊಂಡು ಮಾಡಬೇಕಾಗತ್ತೆ. ಅದ್ರ ಜೊತೆಗೆ ಭಾಳ ಜನ ತಾವು ಸಲಹೆ ಕೊಟ್ರಿ, ಶಾಸಕರು ಸಚಿವರನ್ನ ಇಟ್ಕೊಂಡು ಮಾಡಬೇಕಿತ್ತು ಅಂತ. ದಯಮಾಡಿ ಗೊತ್ತಿರಲಿ ನಿಮಗೆ, ಇಷ್ಟು ಕಾರ್ಯಕ್ರಮ ತಡವಾಗಿದ್ದು ಅದೇ ಕಾರಣಕ್ಕಾಗೇನೆ. ನೇರಿಯವರೆಲ್ಲ ಎದುರಿಗೆ ಕೂತಿದ್ದಾರೆ. ಎರಡೆರಡು ತಿಂಗಳಿಂದ ಲೆಟರ್ ಡ್ರಾಫ್ಟ್ ಮಾಡ್ಕೊಂಡು ಸಮಯ ಕೇಳಿ, ಸಮಯ ಅವರಿಗೋಸ್ಕರ ಕಾದು 2 ತಿಂಗಳ ಹೋಗಿದ್ದು ಅದೇ ಕಾರಣಕ್ಕೆ, ಮತ್ತೆ ಇನ್ಯಾವ ಕಾರಣಕ್ಕೂ ಅಲ್ಲ. ಇದು ಸಭೆಯ ಗಮನಕ್ಕಿರಲಿ. ಅವ್ರ ಸಮಯ ಕೇಳಿ ನಿಗದಿ ಮಾಡೋಕ್ಕೋಸ್ಕರ 2 ತಿಂಗಳ ಸಮಯ ಹೋಯಿತು. ಆದರೂ ಮೊನ್ನೆ ಮತ್ತೆ ಸಚಿವರು ಬಂದಾಗ ನಾನು ನೇರ ವೈಯಕ್ತಿಕವಾಗಿ ಆಹ್ವಾನ ಮಾಡಿದೆ, ಸರ್ ದಯಮಾಡಿ ತಾವು ಕಾರ್ಯಕ್ರಮ ಬರಬೇಕು ಅಂತ. ಅವ್ರು ಒಂದು ಮಾತನ್ನು ಹೇಳಿದರು, ಇಲ್ಲ ನನ್ನ ಕ್ಯಾಬಿನೆಟ್ ಮೀಟಿಂಗ್ ಇರುತ್ತೆ ಬರೋಕ್ಕಾಗೋದಿಲ್ಲ, ನೀವು ಮಾಡಿ, ಆದರೆ ನಿಮ್ಮ ನಿರ್ಣಯಕ್ಕೆ ನಾನು ಬದ್ಧ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಸಭೆಯ ಗಮನಕ್ಕೆ ಇರಲಿ. ಸನ್ಮಾನ್ಯ ಗೋಪಾಲಕೃಷ್ಣ ಅವರು ನಮ್ಮ ಗೌರವಾಧ್ಯಕ್ಷರು, ಅವರ ಅಧ್ಯಕ್ಷತೆ ಮಾಡ್ಕೋದು ಭಾಳ ದಿನಗಳಿಂದ ಕಾದ್ವಿ. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಬಿಹಾರಕ್ಕೆಲ್ಲ ಚುನಾವಣಾ ಪ್ರಚಾರಕ್ಕೆ ಹೋದಾಗ ಅನಾರೋಗ್ಯ ತೊಂದರೆ ಆಯಿತು ಅಂತೇಳಿ, ಅವರು ಹುಷಾರಿಲ್ಲ ಅಂತೇಳಿ ನಿನ್ನೆ ತಾನೇ ಬೆಂಗಳೂರು ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಬರೋಕ್ಕಾಗಲಿ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಹೇಳಿದರು. ಸನ್ಮಾನ್ಯ ಕಾಗೋಡು ತಿಮ್ಮಪ್ಪಾಜಿ ಹಿರಿಯರು, ವಯಸ್ಸು ಆದರೂ ನಮ್ಮ ನಾಯಕರು ಅಂತ ಅವ್ರ ಮನೆ ಕೂಡ ನಾನು ಹೋಗಿ ಅವರು ಕೂಡ ಆಹ್ವಾನ ಕೊಟ್ಟು ಬಂದು ಪಾಪ ಅವ್ರು ನಿರೀಕ್ಷೆ ಮಾಡೋಕ್ಕಾಗೋದಿಲ್ಲ. ಅದೇ ರೀತಿ ನಮ್ಮ ಸಮಾಜದ ಮಾಜಿ ಸಚಿವರು, ಮಾಜಿ ಶಾಸಕರುಗಳಿದ್ದಾರೆ, ಸನ್ಮಾನ್ಯ ಕುಮಾರ್ ಬಂಗಾರಪ್ಪದವರು ಇರ್ಬೋದು, ಹಾಲಪ್ಪದವರು ಇರ್ಬೋದು, ಸ್ವಾಮಿರಾಯರು, ಅವರಿಗೆಲ್ಲ ನಾವು ಮಾತೆ ಬರಬೇಕಂತ ಆಹ್ವಾನ ಕೂಡ ವೈಯಕ್ತಿಕ ಮಾಡಿದ್ದೇವೆ, ಫೋನ್ ಮಾಡಿದ್ದೇವೆ, ಪತ್ರ ಕಳಿಸಿದ್ದೇವೆ. ಅವ್ರು ಬರಲಿಲ್ಲ. ಡಾಕ್ಟರ್ ನಾರಾಯಣಪ್ಪರು ಬಂದರು, ಸ್ವಾಮಿರವರು ಅವ್ರ ಪರವಾಗಿ ಅವ್ರ ಮಗನ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಭೆಯ ಗಮನದಲ್ಲೇ ನಾವು ಯಾರನ್ನೂ ಬಿಟ್ಟು ಮಾಡಿಲ್ಲ. ಅವ್ರು ಇಟ್ಕೊಂಡು ಅವ್ರು ಹೇಳಿ ಕೇಳಿ ಅವ್ರ ಜೊತೆಗೆ ಇಟ್ಕೊಂಡೇ ಮಾಡೋಕೆ ನಾವು ಸದುದ್ದೇಶವಾಗಿ ತಡವಾಯಿತು, ಅನಿವಾರ್ಯ ಕಾರಣ. ಆದರೆ ಒಂದು ಅವರೆಲ್ಲರೂ ಕೂಡ ನಮ್ಮ ತೀರ್ಮಾನಕ್ಕೆ ಬದ್ಧರಾಗಿದ್ವಿ ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗೆ ಅವರು ಅವ್ರ ಭರವಸೆ ಇಟ್ಕೊಂಡು ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ, ನಮ್ಮ ತೀರ್ಮಾನ ಬದ್ಧರಾಗಿದ್ದಾರೆ ಅಂತ ಮನಸ್ಥಿತಿ ಇಟ್ಕೊಂಡು ನಾವು ಇವತ್ತೊಂದು ನಿರ್ಣಯ ಕೈಗೊಳ್ಳಬೇಕಾಗಿದೆ. ಒಂದು ಶಾಲಾ ಸರ್ಟಿಫಿಕೇಟು, ಉದ್ಯೋಗ ಈಗ ಸರ್ಕಾರದ ಮುಂದೆ ಅದಿಲ್ಲ. ಒಂದು ಗೊತ್ತಿರಲಿ ನಿಮಗೆ, ನಾವು ಎಲ್ಲರೂ ಕೂಡ ಇರೋದು ಈಡಿಗ ಸಮಾಜದ ಒಳ ಪಂಗಡದಲ್ಲಿ ಇರೋರು. ನಾವು ಈಡಿಗ ಸಮಾಜ ಸಮುದಾಯ ಮೈನ್ ಆದರೆ ಆ ಕೊಡೆ ಒಳಗಿರೋರು ನಾವೇ. ಆದರೆ ನಮ್ಮ ಸಂಖ್ಯೆ ಎಷ್ಟು ಅಂತ ಒಂದು ನಿಮಿಷ, ಅವ್ರಿಗೆ ಪ್ರತಿಯೊಂದು ಕೂಡ ಸರ್ಕಾರದ ಒಂದು ನಿಮಿಷ ಮಾತಾಡೋಕೆ ಅವಕಾಶ ಕೊಡಿ, ಒಂದು ನಿಮಿಷ ಮಾತಾಡೋಕೆ ಉತ್ತರ ಕೇಳಿಸ್ಕೊಳ್ಳಿ, ಸಮಾಧಾನದಿಂದ ಕೇಳಿಸ್ಕೊಳ್ಳಿ. ಈಡಿಗ ಮತ್ತು ಉಪಪಂಗಡ ಅಂತೆಲ್ಲ ಬಂದಿರತಕ್ಕಂಥದ್ದು, ಅದರಲ್ಲಿ ದೇವರು ನಾಮಧಾರಿ ಎಲ್ಲ ಇದ್ದೀವಿ, ಬಿಲ್ಲವ ಪೂಜೆ ಎಲ್ಲರೂ ಇದ್ದೀವಿ. ಆದರೆ ಒಂದು ನೆನ್ಪಿಟ್ಕೊಳ್ಳಿ, ಈಡಿಗರಿಗೂ ಸಪ್ರೇಟ್ ಕಾಲಮ್ ಇದೆ ಸರ್ಕಾರದ ಆಯೋಗದಲ್ಲಿ, ಈಡಿಗರಿಗೂ ಸಪ್ರೇಟ್ ಕಾಲಮ್ ಇದೆ, ದೇವರಿಗೂ ಸಪ್ರೇಟ್ ಕಾಲಮ್ ಇದೆ. ಅದಕ್ಕೆ ಹೇಳ್ತಕ್ಕಂಥದ್ದು, ನಮ್ಮ ನಮ್ಮ ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರವಾಗಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಾಂಗವನ್ನು ನೀವು ಗುರುತಿಸ್ಕೊಳ್ಳಿ, ನಿಮ್ಮ ಸಂಖ್ಯೆ ತೋರಿಸಿ.
ನಿಮ್ಮ ಶಕ್ತಿ ತೋರಿಸಿ ಅಂತ ಹೇಳಿರೋದು. ಈಗ ಹಾಗಂತೇಳಿ ನಾವು ಈಡಿಗರು ಬಿಟ್ಟು ನಾವಿಲ್ಲ. ಯಾಕಿಲ್ಲ ಅಂತಂದರೆ ಈಡಿಗರು ಬಿಟ್ಟಿಲ್ಲ, ನಾಮದಾರಿ ಬಿಟ್ಟು. ಯಾಕೆ ಪ್ರತಿಯೊಬ್ಬರು ಬಳಕೆ ಅವ್ರ ಜೊತೆ ಸಂಬಂಧ ಮಾಡ್ತೀವಿ, ಸ್ನೇಹ ಮಾಡ್ತೀವಿ, ನಮ್ಮ ಮಕ್ಕಳು ಅವ್ರಿಗೆ ಮದುವೆ ಮಾಡಿಕೊಡ್ತೀವಿ, ಅವ್ರ ಮಕ್ಕಳು ನಾವು ತಗೊಳ್ತೀವಿ. ಅವ್ರು ಬೇರೆನಾ? ಅವರು ಬೇರೆ ಅಲ್ಲ, ಅವರು ನಮ್ಮವರನ್ನೇ. ಆದರೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಆಯಾ ಸಮುದಾಯದವರು ಅವರ ಸಾಮರ್ಥ್ಯವನ್ನು ತೋರಿಸಲೇಬೇಕಾಗತ್ತೆ. ಮುಂದೆ ಯಾವ ರೀತಿ ಕಾನೂನು ಬರ್ತವೆ ಏನೋ ಗೊತ್ತಿಲ್ಲ. ಹಾಗಾಗಿ ಅದು ಯಾವ್ದನ್ನು ಯೋಚನೆ ಮಾಡಲಾರ್ದೆ ಇವತ್ತು ನೋಡಿ, ನಾವು ಸುಮ್ಮನೆ ಮಾತಾಡ್ತೀವಿ, ನಮ್ಮ ಮಕ್ಕಳು ಬೆಂಗಳೂರು ಈಡಿಗರ ಹಾಸ್ಟ್ಲಾಗ ಓದಿಲ್ವಾ? ತಿಮ್ಮಪ್ಪನವ್ರು ಓದಿದ್ದು ಬೆಂಗಳೂರು ಈಡಿಗರ ಹಾಸ್ಟ್ಲಾಗೆ. ಭಾಳಷ್ಟು ಜನ ಇಲ್ಲಿ ಹೋಗಿ ಬೆಂಗಳೂರು ಈಡಿಗರ ಹಾಸ್ಟ್ಲಾಗ ಓದಿ ಮಂತ್ರಿಗಳಾಗಿದ್ದಾರೆ, ಲಾಯರ್ಗಳಾಗಿದ್ದಾರೆ. ಮಕ್ಕಳು ಈಗಲೂ ಕೂಡ ನಮ್ಮ ಹಾಸ್ಟ್ಲಿಗೆ ಒಂದು 25-30 ಹುಡುಗರು ನಾವು ಅಲ್ಲಿ ಬೆಂಗಳೂರು ಸೇರಿಸ್ತೀವಿ. ನೂರಾರು ಜನ ಮಕ್ಕಳಿಗೆ ಅವರು ನಮಗೆ ಪ್ರತಿಭಾ ಪುರಸ್ಕಾರ ಕೊಡ್ತಾರೆ, ವಿದ್ಯಾರ್ಥಿ ವೇತನ ಕೊಡ್ತಾರೆ. ಅವ್ರು ನಮ್ಮವರಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಅವರು ಇದ್ದಾರೆ, ಎಲ್ಲರೂ ಇರೋಣ. ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯ ನಮ್ಮ ಲೋಕಲ್ ಇಟ್ಕೊಂಡು ಮೇಯ್ನಾಗಿ ಎಲ್ಲರೂ ಆ ಈಡಿಗ ಸಮುದಾಯದ ಬುಡದಲ್ಲಿ ಅಡಿಲೆಲ್ಲ ಸೇರಿ ಹೋಗೋಣ. ಒಗ್ಗಟ್ಟಿನಿಂದ ನಾಳೆ ಸಮಾಜದಿಂದ ಸರ್ಕಾರ ಬರ್ತಕ್ಕಂಥ ಬೆನಿಫಿಟ್ಗಳು ತಗೊಂಡು ಇನ್ನಷ್ಟು ಸಮಾಜವನ್ನು ಸದೃಢ ಕಟ್ಟೋ ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಾವೆಲ್ಲರೂ ಭಾಳಷ್ಟು ಸಮಯದಿಂದ ಸಮಯ ಕೊಟ್ಟು ಸಮಾಜ ಅಭಿವೃದ್ಧಿಯಾಗಿ ಸಹಕಾರ ನೀಡಿದ್ರಿ. ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಲಿ. ಆದರೆ ಒಂದು ನೆನಪಿರಲಿ, ಸಮಾಜ ಯಾರೋ ಒಬ್ಬ ವ್ಯಕ್ತಿ ನಡೆಯೋಕ್ಕೆ ಸಾಧ್ಯ ಇಲ್ಲ. ಹೆಬ್ಬೆಟ್ಟು ಒಂದು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೆಬ್ಬೆಟ್ಟು ಒಂದು ಏನು ಮಾಡೋಕ್ಕೆ ಎರಡು ಮುಷ್ಟಿ ಸೇರಿ ಮಾತ್ರ ಮುಷ್ಟಿಯಾಗಿಲ್ಲಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರು ಬಹಳ ಮುಖ್ಯ. ಹಾಗೆ ಈ ಸಂಘಟನೆ ಜೊತೆ ತಾವು ಕೈ ಜೋಡಿಸಿ ಜಿಲ್ಲಾ ಸಂಘದಿಂದ ಕರಪತ್ರಗಳನ್ನ ಮಾಡಿ ಇವತ್ತೆಲ್ಲ ಹಿರಿಯರು ಅವರೆಲ್ಲರೂ ಅನುಮತಿ ತಗೊಂಡು ಕರಪತ್ರ ಮಾಡಿ ಎಲ್ಲ ತಾಲೂಕಿಗೆ ಕಳಿಸ್ಕೊಡ್ತೇವೆ. ತಾವು ನಮ್ಮ ನಿರ್ದೇಶಕರು ನಿಮ್ಮ ಜೊತೆ ಬರ್ತಾರೆ. ತಾವು ಕೈ ಜೋಡಿಸಿ ಮನೆ ಮನೆಗೆ ನಮ್ಮ ಕರಪತ್ರ ತಲುಪಬೇಕು. ಏನು ಈಗ ತೀರ್ಮಾನ ತಗೊಳ್ತೀವಿ, ನೀವೇನು ತೀರ್ಮಾನ, ಆ ತೀರ್ಮಾನ ಈಗ ರೆಸಲ್ಯೂಷನ್ ಮಾಡಿ ಓದ್ತಾರೆ. ನಿಮ್ದೆಲ್ಲ ಅಭಿಪ್ರಾಯ ಕ್ರೋಢೀಕರಣ ಮಾಡಿ ಆ ರೆಸಲ್ಯೂಷನ್ ಪತ್ರ ಒಂದು ಕರಪತ್ರ ಆಗುತ್ತೆ. ಆ ಕರಪತ್ರ ನಿಮ್ಮ ಮನೆ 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 ಬರುತ್ತೆ. ನೀವೆಲ್ಲರೂ ಸೇರಿ ಮನೆ ಮನೆಗೆ ಹೋಗಿ ತಲುಪಿಸಿದ್ರೆ ನಮ್ಮ ಸಂಖ್ಯೆ ಎಷ್ಟು ಅಂತಕ್ಕಂಥದ್ದು ಆ ಮೂಲಕ ರಾಜ್ಯ ರಾಷ್ಟ್ರ ಮಟ್ಟ ಮೆಸೇಜ್ ಕೊಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮಾಧ್ಯಮದವರು ಇಲ್ಲೇ ಅವರು ಕೂಡ ವಂದಿಸಿ ತಮಗೆಲ್ಲರೂ ಒಂದು ಸಣ್ಣ ಮಾತು ಮುಗಿಸ್ತಾರೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.